ಆತೆ, ಇದೇನಿದು ಒಳ್ಳೆ ಬೋರ್ಡು ಗೀರ್ಡು ಎಲ್ಲ ಮಡಿಕೊಂಡಿದ್ದೀರಲ್ಲ? ನೋಡಮ್ಮ, ನಿಮ್ಮಮ್ಮನಿಗೆ ಸ್ವಚ್ಛತೆ ಬಗ್ಗೆ ಸ್ವಲ್ಪನೂ ನಾಲೆಡ್ಜ್ ಇಲ್ಲ. ಆ ಮನೆ ಸುತ್ತ ಇರೋ ಪರಿಸರನ ಕ್ಲೀನ್ ಮಾಡಕ್ಕೆ ಅಂತ ಕರ್ಕೊಂಡು ಹೋದ್ರೆ ಅಲ್ಲೇ ಕುತ್ಕೊಂಡು ಜೂಗುರಿಸ್ತಾರೆ. ಈ ಥರ ಆದರೆ ತುಂಬ ಕಷ್ಟ ಆಗುತ್ತೆ. ಮನೆ ಅಂದಮೇಲೆ ತುಂಬ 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 ಏನಾಗಿರಬೇಕು? ಕ್ಲೀನ್ ಆಗಿರಬೇಕು. ಹೇಳಿ, ಕ್ಲೀನ್ ಆಗಿರಬೇಕು. ಮನೆ ಒಳಗಡೆ ಸ್ವಚ್ಛತವಾಗಿರೋದ್ರ ಜೊತೆಗೆ ನಮ್ಮ ಮನೆಯ ಸುತ್ತಮುತ್ತ ಪರಿಸರ ಕೂಡ ಏನಾಗಿರಬೇಕು? ಏನಾಗಿರಬೇಕು ಹೇಳಿ? ಸ್ವಚ್ಛವಾಗಿರಬೇಕು. ಮತ್ತೊಂದ್ಸಲ ಹೇಳಿ, ಸ್ವಚ್ಛವಾಗಿರಬೇಕು. ಸ್ವಚ್ಛತೆಯಿಂದ ನಾವು ಅದನ್ನು ತುಂಬ ನೀಟಾಗಿ ಮಡಿಕೊಂಡೋದ್ರಿಂದ ಮಲೇರಿಯಾ, ಡೆಂಗ್ಯೂ, ಚಿಕನ್ ಗುನ್ಯದಂಥ ಕಾಯಿಲೆಗಳಿಂದ ದೂರ ಇರಬಹುದು. ಸ್ವಚ್ಛತೆಗೆ ತುಂಬ ಪ್ರಾಮುಖ್ಯತೆಯನ್ನು ನಾವು ಕೊಡಬೇಕು. ಏನು ಹೇಳಿ? ಪ್ರಾಮುಖ್ಯತೆ ಕೊಡಬೇಕು. ನೀವು ಹೇಳಿ ಬಿಕ್ತಿಯಮ್ಮ, ಪ್ರಾಮುಖ್ಯತೆಯ ಕೊಡಬೇಕು. ನಂತರ ನಮ್ಮ ಮನೆಯ ಸುತ್ತಮುತ್ತಲಿನ ಮನೆಗಳಿಗೂ ಸಹ ನಾವು ಹೋಗಿ ಸ್ವಚ್ಛತಾ ಕಾರ್ಯಕ್ರಮವನ್ನು ನಾವು ಮಾಡಬೇಕು. ಕಂಡೋರ್ ಮನೆ ತಕ ಹೋಗಿ ಸ್ವಚ್ಛತೆ ಮಾಡಕ್ಕೆ ಹೋದಾರ ಬೇರೆಯವ್ರ ಮನೆ ಅದು ಇದು ಅಂತ ಆ ಥರ ಅನ್ಕೋಬಾರ್ದು ಬಿಕ್ಯಮ್ಮ, ಆಯಿತಾ? ನಮ್ಮ ಪರಿಸರ ಅಂದಮೇಲೆ ನಾವು ಸುತ್ತಮುತ್ತಲಿನ ಪರಿಸರನೂ ಕೂಡ ನಮ್ಮದೇ, ಆಯಿತಾ? ಅದನ್ನು ಕೂಡ ನಾವು ಸ್ವಚ್ಛ ಮಾಡಬೇಕು. ಮತ್ತೊಂದ್ಸಲ ಹೇಳಿ, ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛತೆಯನ್ನು ಮಾಡಬೇಕು. ಸ್ವಚ್ಛತಾ ಕಾರ್ಯಕ್ರಮವನ್ನು ವಾರಕ್ಕೊಂದು ಸಲ ಎಲ್ಲ ನಮ್ಮ ಸುತ್ತಮುತ್ತಲಿನ ಮನೆಯವರಿಗೆ ನಾವು ಏನು ಕೊಡಬೇಕು? ಸಮಾಲೋಚನೆ ಕೊಡಬೇಕು. ಅವರಿಗೆಲ್ಲ ಕುಂತು ತಿಳುವಳಿಕೆ ಕೂಡ ನಾವು ಹೇಳಬೇಕು. ಈ ಸ್ವಚ್ಛತೆ ಕಮ್ಮಿ ಆದರೆ ಯಾವ ಥರ ರೋಗ ರುಜಿನಿ ಬರುತ್ತೆ, ಏನು ಅದರಿಂದೆಲ್ಲ ಸೈಡ್ ಎಫೆಕ್ಟ್ ಏನು, ಅದೆಲ್ಲ ಬಂದಾಗ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ನಾವು ಹೆಚ್ಚಿನ ಕಾಳಜಿಯನ್ನು ನಾವು ಏನು ಮಾಡಬೇಕು? ಏನು ಮಾಡಬೇಕು? ತಿಳುವಳಿಕೆ ಹೇಳಿಕೊಡಬೇಕು, ಸರಿನಾ? ಸರಿ ಬಿಕ್ತಮ್ಮ. ಹಾಗೆ ನೋಡಿ, ನಾನು ಕೇಳ್ತೀನಿ 2-3 ಪ್ರಶ್ನೆ ಈಗ ಮಾಡಿರೋ ಪಾಠದಲ್ಲಿ ಕೇಳ್ತೀನಿ, ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿರಿ. ನಾನು ಒಳಗಡೆ ಹೋಗಿ ಬರ್ತೀನಿ. ಲೇ ಮಗ, ಹುಚ್ಚು ಬರ್ಸ್ಬಿಡ್ತಾಳೆ ಕರೆ ಇವಮ್ಮ, ಗ್ಯಾರಂಟಿ ಹುಚ್ಚು ಬರ್ಸ್ಬಿಡ್ತಾಳೆ. ಇವಳಿಗೆ ಏನ್ಲೇ ಹಿಂಗೆ ಆಡ್ತಾ ಕುಂತಾವಳಲ್ಲ, ಪಾಠ ಮಾಡ್ತಾ ಕುಂತವಳೆ, ನಾವೇ ಸಣ್ಣ ಐಕ್ಲ. ಮಾವ, ಅತ್ತೆ ನೋಡಿ ಇಲ್ಲಿ ಪಾಠ ಮಾಡ್ತಾ ಕೂತದಲ್ಲ ಮಾವ.
ಅಮ್ಮ, ನಾನು ಒಂದು ವಿಷಯನ ಹೇಳೋದನ್ನ ಮುಚ್ಚಿಟ್ಟಿದೆ.
ಮಾವ, ಯಾವ ವಿಷಯ ಮುಚ್ಚಿಟ್ಟಿದ್ರಿ?
ನೋಡಮ್ಮ, ಅದು ಅವಳು ಈಗ ಒಂದು ತಿಂಗಳಿಂದೆ ರಸ್ತೆಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಬಿದ್ದುಬಿಟ್ಟು ತಲೆಗೇಟಾಗ್ಬಿಡ್ತು. ಆವಾಗಲಿಂದ ಸ್ವಲ್ಪ ಲೂಸ್ ಆಗಿದ್ದಾಳೆ.
ಲೂಜಾ?
ಹಾಂ ಬಿತ್ಯಮ್ಮ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಅಯ್ಯೋ ಅಮ್ಮ, ಏನಮ್ಮ ಮಾಡೋದು, ಇದೊಳೆ ಸರಿ ಆಯ್ತಲ್ಲ. ಅಯ್ಯೋ, ನನ್ನ ಹಣೆ ಬರ್ವೇ, ನಾನು ಎಲ್ಲಿ ಹೋದ್ರು ನನ್ನ ಹಣೆ ಬರನೇ ತಪ್ಪಕ್ಕಿಲ್ಲಕಂತೆ ಬಿಡು ಮಗ, ನನ್ನ ಹಣೆ ಬರ ಸರಿ ಇಲ್ಲ ಕತೆ. ಹಾ, ಮತ್ತೆ ಮುಂದೆ ಹೋಗೋಣ. ಎಲ್ಲಿ ಹೋಗೋಣ? ಪಾಠದಲ್ಲಿ ಮುಂದೆ ಹೋಗೋಣ. ಇವಾಗ ನಾವು ತಿಳ್ಕೋಬೇಕಾಗಿರೋದು ಏನಪ್ಪ ಅಂದರೆ ದೇಹ ಸ್ವಚ್ಛತೆ ಬಗ್ಗೆ. ಡೈಲಿ ಸ್ನಾನ ಮಾಡಬೇಕು, ಓಕೆ? ಒಂದು ದಿನನೂ ಮಿಸ್ ಮಾಡಬಾರ್ದು. ಡೈಲಿ ಸ್ನಾನ ಮಾಡಬೇಕು, ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕು, ಉಗುರನ್ನು ಕಟ್ ಮಾಡಿಕೊಂಡು ನೀಟಾಗಿ ಇಟ್ಕೊಳ್ಳಲೇಬೇಕು, ಸರಿನೇ? ಎಲ್ಲ ಸ್ವಚ್ಛತೆಯನ್ನು ನಾವು ಬಹಳ ಮುಖ್ಯವಾಗಿರುತ್ತದೆ. ಉಗುರು ಸಂದಿಲಿ ಕೊಳೆ ಎಲ್ಲ ತೆಗಿಬೇಕು, ಆಯ್ತೇ? ಇವಾಗ ಅರ್ಥ ಆಯ್ತಾ? ಇವಾಗ ಒಂದು ನಾನು ಪ್ರಶ್ನೆ ಕೇಳ್ತೀನಿ, ನೀವು ಉತ್ತರ ಕೊಡ್ತೀರಿಯೇ? ಹ್ಞೂ, ಕೊಡ್ತೀವಿ. ನಮ್ಮ ಸುತ್ತಮುತ್ತಲಿನ ಜನರಿಗೆ ನಾವು ಹೇಗೆ ಪರಿಸರ ಕಾಳಜಿ ಮತ್ತು ಜಾಗೃತಿ ವಹಿಸುವುದನ್ನು ತಿಳಿಸುವುದು. ನಿಖಿತಾ, ನೀನು ಹೇಳಮ್ಮ. ಹಾಂ, ಏನು? ಏನಮ್ಮ, ಏನು ಆಟ ಆಡ್ತಾ ಇದೀಯಾ ನೀನು? ಹಾ, ಸ್ಟೂಪಿಡ್. ಪಾಠ ಕೇಳಬೇಕಾದ್ರೆ ಪರಿಜ್ಞಾನ ಇರಲ್ವಾ ನಿನಗೆ? ನೀನೇ ಹೇಳಮ್ಮ. ಅದೇ ಅಕ್ಕಪಕ್ಕದವ್ರಿಗೆಲ್ಲ ಹೋಗಿ ಹೇಳ್ಬೇಕು ತಾನೆ. ಅದನ್ನ ವಾಕ್ಯದಲ್ಲಿ ಉತ್ತರಿಸು, ಸುಮ್ಮನೆ ಹೇಳೋದಲ್ಲ. ಅಕ್ಕಪಕ್ಕದರ ಹತ್ತಿರ ಹೋಗಿ ನಾವು ಸ್ವಚ್ಛವನ್ನು ಇಟ್ಟುಕೊಳ್ಳಬೇಕು ಎಂದು ಹೇಳಬೇಕು. ಏಯ್, ನಿನ್ ಬುದ್ಧಿ ಇಲ್ವಾ ನಿನಗೆ? ಎಷ್ಟು ಸಲ ಹೇಳ್ಕೊಡ್ಬೇಕು ನಿನಗೆ? ಮತ್ತೊಂದ್ಸಲ ಹೇಳ್ತೀನಿ, ಏನಾದರೂ ತಪ್ಪು ಮಾಡಿದ್ರೆ ನಿಮ್ ಸುಮ್ಮನೆ ಬಿಡಲ್ಲ. ಅಕ್ಕಪಕ್ಕದ ಮನೆಯವರ ಹತ್ರ ನಾವು ಪರಿಸರ ಸಂರಕ್ಷಣೆ ಮತ್ತು ಕ್ಲೀನ್ನೆಸ್ ಬಗ್ಗೆ ಚರ್ಚೆ ಮಾಡಬೇಕು. ಅವರ ಮನೆ ಹತ್ರ ಕಸ ಕಡ್ಡಿ ಬಿದ್ದಿದ್ರು ಕೂಡ ನಾವೇ ಎತ್ತಾಕಬೇಕು. ಅಷ್ಟೆಲ್ಲ ಕ್ಲೀನ್ ಮಾಡಿಕೊಂಡು ನಾವು ನಮ್ಮ ಪರಿಸರವನ್ನು ಶುದ್ಧವಾಗಿ ಇಟ್ಕೋಬೇಕು. ಅರ್ಥ ಆಯ್ತಾ? ಎಷ್ಟು ಸಲ ಹೇಳೋದು ನಿಮಗೆ? ಇದೇ ಥರ ಆದರೆ ನಿಮ್ಮನ್ನ ಸುಮ್ಮನೆ ಬಿಡಲ್ಲ ನಾನು.
ಓ, ಸ್ವಲ್ಪ ಜಾಸ್ತಿ ಆಗ್ಬಿಟ್ಟೈತೆ, ಬೇಜಾರು ಮಾಡ್ಕೊಬಿಡಿ.
ಒಬ್ಬೊಬ್ಬರಿಗೆ ಕಡ್ಡಿ ತಂದು ಚೆಂದ ಹೊಡೆದ್ಬಿಡ್ತೀನಿ ನಾನು. ಸ್ಟುಪಿಡ್ಸ್. ಏನು ಸ್ವಲ್ಪ ಒಂದು ಪಾಠ ಕಲಿಯೋಕ್ಕೂ ಯೋಗ್ಯತೆ ಅಲ್ವಾ ನಿಮಗೆ?
ಮೇಡಮ್, ಬನ್ನಿ ಮೇಡಮ್, ನೀವು ನಡೀರಿ ಮೇಡಮ್ ನೀವು.
ಸುಮ್ ಕುತ್ಕೊಳ್ರಿ ನೀವು, ನಿಮ್ಗೆ ಸ್ವಲ್ಪನೂ ಗೊತ್ತಾಗಲ್ಲ. ಏನು ಪಾಠ ಮಾಡ್ತಾ ಇದ್ದೀರಾ ನೀವು ಕ್ಲಾಸಲ್ಲಿ? ಏನು ಸ್ವಲ್ಪನೂ ಗೊತ್ತಾಗಲ್ವಾ ನಿಮಗೆ?
ಹಾಂ ಮೇಡಮ್, ನಾನು ಇವಾಗ ಕ್ಲಾಸ್ ತಗೊಳ್ತೀನಿ ನಾನು.
ನೋಡಿ, ನೆಕ್ಸ್ಟ್ ಪೀರಿಯಡ್ ನಂದಿದೆ. ಇನ್ನೊಂದು ಹಾಫ್ ಅನ್ ಅವರ್ ಅಷ್ಟೇ ಟೈಮ್ ಇರೋದು. ಇದೇನು ಕತೆ ಇದು?
ಮೇಡಮ್ ಕೊಡಿ ಮೇಡಮ್, ಇವಾಗ ನನ್ನ ಪೀರಿಯಡ್ ಇದೆ. ಹಾಂ, ಈಗ ನೋಡಿ ಸ್ಟೂಡೆಂಟ್, ಈಗ ನಾವು ಕಲಿಯೋಣ ಸಾಮಾಜಿಕ. 1947 ಆಗಸ್ಟ್ 15, ಆಗಸ್ಟ್ 15ರಂದು ನಮಗೆ ಸ್ವಾತಂತ್ರ್ಯ ದೊರಕಿತು. ಮಹಾತ್ಮರೆಲ್ಲ ಹೋರಾಡಿ ನಮಗೋಸ್ಕರ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಅದರಲ್ಲಿ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್ ಹಾಗೂ ಇನ್ನಿತರ ಮಹನೀಯರು ನಮಗೋಸ್ಕರ ಬಹಳ ಕಷ್ಟವನ್ನು ಪಟ್ಟಿದ್ದಾರೆ.
ಅಯ್ಯೋ ಬೀಗ್ರೆ, ಇದನ್ನ ನೀವು ಪಾಠ ಮಾಡ್ತಾ ಕುಂತಿದ್ದೀರಿ ಅಲ್ಲ?
ಹಾಂ, ನಾನು ಒಂದಿನಕ್ಕೊಂದ್ಸಲ ಪಾಠ ಮಾಡಲೇಬೇಕು, ಇಲ್ಲಾಂದ್ರೆ ನನ್ನ ಎಲ್ಲ ಮರ್ತೋಗುತ್ತೆ. ನಾನು ಟೀಚರೇ.
ಅಲ್ಲ ಮಾವ, ನಿಮಗೆ ಟೀಚಿಂಗ್ ಮಾಡಬೇಕು ಅಂದ್ರೆ ಬೇಕಾದ್ರೆ ಯಾರನ್ನಾರೇ ನಾನು ಟ್ಯೂಷನ್ಗೆ ಬರೋಕೆ ಹೇಳ್ತೀನಿ, ಅವ್ರ ಮುಂದ್ಗಡೆ ಪಾಠ ಮಾಡಿ ನಮ್ಗೆ ಯಾಕಿವೆ ಅಲ್ಲವ?
ಏನಮ್ಮ, ನಮ್ಮ ಸ್ವತಂತ್ರ ಹೋರಾಟಗಾರರ ಮೇಲೆ ನಿನಗೆ ಗೌರವ ಇಲ್ವಾ? ನಮಗೋಸ್ಕರ ಎಷ್ಟು ರಕ್ತ ಸುರಿಸಿ ಎಷ್ಟು ಇದು ಮಾಡಿ ನಮಗೆ ಸ್ವತಂತ್ರ ತಂದು ಕೊಟ್ಟಿದ್ದಾರೆ. ನಿನಗೆ ಪರಿಜ್ಞಾನ ಬೇಡವಾ ನಿನಗೆ? ನಿನ್ನ ನನ್ನ ಸೊಸೆಯಾಗಕ್ಕೆ ಯೋಗ್ಯತೆನಿಲ್ಲ ನಿನಗೆ.
ಹಂಗಲ್ಲ ಮಾವ, ಹಿಂಗೆ ಕೂತ್ಕೊಂಡು ಹಿಂಗೆ ಭಾಷಣ ಕೇಳ್ಕೊಂಡು ಕೂತ್ಕೊಂಡ್ರೆ ಕೆಲಸ ಮಾಡೋರು ಯಾರು ಮಾವ?
ಕೆಲಸ ಇವತ್ತಲ್ಲ ನಾಳೆ ಮಾಡ್ಕೋಬೋದು, ಸರಿನಾ? ನಮಗೆ ಬೇಕಾಗಿರೋದು ಶಿಸ್ತು. ಸ್ವಲ್ಪ ಶಿಸ್ತು ಕಲೀರಿ ನೀವು ಅವ್ವ ಮಗಳು. ಸ್ವಲ್ಪ ಶಿಸ್ತೇ ಇಲ್ವಲ್ಲ ನಿಮಗೆ? ಹೇಳಮ್ಮ, ಯಾವ ವರ್ಷದಲ್ಲಿ ನಮಗೆ ಸ್ವತಂತ್ರ ಬಂತು?
ಅದು ಅದು
ಯಾವಾಗ ಸ್ವತಂತ್ರ ಬಂತು ಅಂತ ಗೊತ್ತಿಲ್ಲ, ಜಾಸ್ತಿ ಮಾತಾಡ್ತಿದ್ದೀರಾ, ಕೇಳಿಸ್ಕೊಳ್ಳಿ ಸರಿಯಾಗಿ. 1947 ಆಗಸ್ಟ್ 15ರಂದು ನಮಗೆ ಸ್ವತಂತ್ರ ದೊರಕಿತ್ತು. ಹೇಳಿ.
1947 ಆಗಸ್ಟ್ 15 ನಮಗೆ ಸ್ವಾತಂತ್ರ್ಯ ಸಿಕ್ತು.
ಮತ್ತೊಂದು ಸಲ ಹೇಳಿ, ಇಬ್ಬರು ಜೊತೆಲಿ ಹೇಳ್ಬೇಕು.
1947 ಆಗಸ್ಟ್ 15ರಂದು ನಮಗೆ ಸ್ವಾತಂತ್ರ್ಯ ದೊರಕಿತು.
1947 ಆಗಸ್ಟ್ 15ರಂದು ನಮಗೆ
ಸ್ವಾತಂತ್ರ್ಯ ದೊರಕಿತು.
ನೋಡಿ, ನಾಳೆಯಿಂದ ನೀವು ಶಿಸ್ತಾಗಿ ಬರಬೇಕು, ಓಕೆ ಕ್ಲಾಸ್ಗೆ. ಹಾಗೆಯೇ ಇವತ್ತು ಪಾಠ ಮಾಡಿರೋದ ಬಾಯೇಟ್ ಮಾಡ್ಕೊಂಡು ಬಂದಿರಬೇಕು. ಮತ್ತೆ ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಲಿಲ್ಲ ಅಂದರೆ ಸರಿಯಾಗಿ ಬೀಳುತ್ತೆ ನಿಮಗೆ ಏಟು.
ಹೊಡಿತೀರಾ? ನಾಲ್ಕನ್ ಬಿಗ್ರೆ ಇದ್ಯಾಕ್ ಬಿಗ್ರೆ, ಅವ್ರಿಗೇನೋ ತಲೆ ಏಟಾಗ್ಲು ಉಜಾಗರೆ ಅಂತೀರಿ, ನೀವು ಹಿಂಗೆ ಆಡ್ತಾ ಇದೀರಿ ಅಲ್ಲ.
ನೋಡಮ್ಮ, ನಾನು ಇಲ್ಲಿ ಬೀಗಲ್ಲ, ನೀನು ಬೀಗ್ತೀಯಲ್ಲ. ಇದು ಕ್ಲಾಸ್, ನೀನು ನಾನು ಮಾಸ್ಟರ್, ನೀನು ಸ್ಟೂಡೆಂಟ್, ಸರಿನಾ? ಶಿಸ್ತು ಶಿಸ್ತಾಗಿರಬೇಕು.
ಸರಿ ಆಯಿತು.
ಏನವ ಮಾಡೋದು ನಿಖಿತಾ, ಇದೇನು ಲೂಜ್ ಫ್ಯಾಮಿಲಿ ಇದು ರೀ. ಇದು ನೋಡಿಲಿ, ನಿಮ್ಮ ಅಪ್ಪ ಮನೆ ಆಸವ ಬೋರ್ಡ್ ಮಡಿಕೊಂಡು ಪಾಠ ಮಾಡ್ತಾ ಕೂತಾರೆ, ಕೆಲಸ ಮಾಡಕ್ ಹೋಗ್ಬಿಡ್ದಾನೆ.
ನಿಖಿತಾ, ನಿನ್ನ ಹತ್ರ ಒಂದು ವಿಷಯ ಮುಚ್ಚಿಟ್ಟಿದ್ದೀನಿ ನಾನು.
ಏನು ವಿಷಯ?
ನೀನು ತಪ್ಪು ತಿಳ್ಕೊಳ್ಳಲ್ಲ ಅಂದರೆ ಹೇಳ್ತೀನಿ ನಾನು.
ಅದೇನು ಹೇಳಿ.
ನೋಡು, ನಮ್ಮ ಅಪ್ಪ ಅಮ್ಮ ಮೊದಲು ಚೆನ್ನಾಗೇ ಇದ್ದರು. ಒಂದಿನ ಪ್ರವಾಸಕ್ಕೆ ಅಂತ ಹೊರಡ್ಬೇಕಾದ್ರೆ ಬಸ್ ಆಕ್ಸಿಡೆಂಟಲ್ಲಿ ಸ್ವಲ್ಪ ತಲೆಗೆ ಏಟ್ಬಿದ್ದು ಇಬ್ಬರು ಸ್ವಲ್ಪ ಲೂಸ್ ಆಗಿದ್ದಾರೆ. ಅದರಿಂದನೇ ಅವ್ರು ಮೊದಲಿನ ಟೀಚರ್ ಆಗಿರೋದ್ರಿಂದನೇ ಯಾರು ಸಿಕ್ಕಿದ್ರು ಫಸ್ಟ್ ಅವ್ರಿಗೆ ಪಾಠ ಮಾಡಿಬಿಟ್ಟೆ ಅವರು ನೆಕ್ಸ್ಟು ಅವ್ರು ಮಾತಾಡೋದು. ದಯವಿಟ್ಟು ಅತ್ಯಮ್ಮ, ದಯವಿಟ್ಟು ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಏನಿಲ್ಲ, 1 ಅವರ್ 2 ಅವರ್ ಕ್ಲಾಸಸ್ ಇರುತ್ತೆ. ಏನಕ್ಕೂ 1 2 ಅವರ್ 4 ಅವರ್, ಅಪ್ಪನಿಗೆ 2 ಅವರ್ ಕ್ಲಾಸು, ಅಮ್ಮ 2 ಅವರ್ ಕ್ಲಾಸು. ದಯವಿಟ್ಟು ದಯವಿಟ್ಟು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡಿರಿ.
ಅಲ್ಲ ರೀ, ಗಳಿಗೋನಂತರ ಆಡ್ತಾರಲ್ರಿ.
ನೋಡು, ಕೆಲವು ಸಲ ಡಾಕ್ಟರ್ ಕೂಡ ಆಗ್ತಾರೆ, ಏನು ಮಾಡೋಕ್ಕಾಗಲ್ಲ. ಅವರು ಬ್ರೈನಲ್ಲಿರೋ ಒನ್ನರ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಅಳ್ಳಾಡುತ್ತೆ. ಅಳ್ಳಾಡಿದಾಗ ಅವ್ರಿಗೆ ಯಾವ್ಯಾವ ಥರ ಆಗ್ತಾರೆ ಅಂತ ಅವ್ರಿಗೆ ಗೊತ್ತಿಲ್ಲ. ಕೆಲವು ಸಲ ಡಾಕ್ಟರ್ ಆಗ್ತಾರೆ, ಕೆಲವು ಸಲ ಇಂಜಿನಿಯರು, ಈ ಥರ ಎಲ್ಲ ಆಗ್ತಾ ಇರ್ತಾರೆ. ಜಾಸ್ತಿ ಕ್ಲಾಸ್ ಟೀಚರೇ ಆಗೋದು ಅವರು.
ಅಲ್ಲ ಸರಿ ಬಿಡಿ, ಮೆಂಟ್ಲುಗಳು ತಗೊಬಂದ್ಬಿಟ್ಟು ಇಸ್ಕೊಬಿಟ್ಟು ಆಮೇಲೆ ಮಗ ಅದೇ ಮನೇಲಿ ಮಗಿಗೆ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಬಿಟ್ರೆ ಏನು ಮಾಡೋದು? ಮೊದಲು ಹುಚ್ಚಾಸ್ಪತ್ರೆಗೆ ಸೇರಿಸಿ ನಿಮ್ಮ ಅವನು ನಿಮ್ಮ ಅಪ್ಪನೂ.
ಏಯ್, ಏನಂದೆ? ಹಾಂ, ನಮ್ಮ ಅಪ್ಪ ಅಮ್ಮನ ಹುಚ್ಚಾಸ್ಪತ್ರೆಗೆ ಸೇರಿಸ್ಬೇಕಾ? ಎಷ್ಟೇ ಕೊಬ್ಬು ನಿನಗೆ, ಎಷ್ಟು ಕೊಬ್ಬು ನಿನಗೆ! ಅಪ್ಪ ಅಮ್ಮನ ಹುಚ್ಚಾಸ್ಪತ್ರೆಗೆ ಸೇರಿಸ್ಬೇಕು ಅಂತ ಎಷ್ಟೇ ಕೊಬ್ಬು ನಿನಗೆ! ನೋಡು, ನೀನು ಸುಮ್ಮನೆ ಬಿಡಲ್ಲ, ನಾನು ಹೇಳೋದು ಕೇಳು. ನೀವೇನಾದರೂ ಇಲ್ಲಿ ಅಪ್ಪ ಅಮ್ಮನ ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದರೆ ಇಬ್ಬರು ಮನೆ ಹಚ್ಚಿ ಕಳಿಸ್ಬಿಡ್ತೀನಿ. ನನಗೆ ನಮ್ಮ ಅಪ್ಪ ಅಮ್ಮ ಮುಖ್ಯ. ನಿನ್ನಿಂದ ಅವನ್ನ ದೂರ ಮಾಡ್ಕೊಂಡಿದ್ದೆ ನಾನು. ಈಗ ಹೆಂಗೋ ಬಂದಿದ್ದಾರೆ. ಏನಂತೆ, ಒಂದು 4 ಅವರು ಒಂದು ಪಾಠ ಕೇಳೋಕ್ಕಾಗಲ್ವಾ? ಅವ್ರೇನು ತಪ್ಪು ತಪ್ಪು ಪಾಠ ಹೇಳ್ಕೊಡ್ತಾ ಇದ್ದಾರಾ? ಪ್ರಪಂಚದ ಜ್ಞಾನ ನಿಮ್ಗೆ ತುಂಬಿಸ್ತಾ ಇದ್ದಾರೆ, ಅದನ್ನ ನೀವು ಖುಷಿ ಪಡಬೇಕು. ಇಂಥ ಒಳ್ಳೆ ಅತ್ತೆ ಮಾವ ಸಿಕ್ಕಿದ್ದಾರೆ ಅಂತ ನೀನು ಖುಷಿ ಪಡಬೇಕು. ಇಂಥ ಒಳ್ಳೆ ಬಿಕ್ತಿ ಬಿಕ್ತಿ ಅಮ್ಮ ಸಿಕ್ಕಿದ ಬೀಗರು ಸಿಕ್ಕಿದ್ದಾರೆ ಅಂತ ಅತ್ತೆ ಖುಷಿ ಪಡಬೇಕು. ಅದು ಬಿಟ್ಬಿಟ್ಟು ಈ ಥರ ಸಂಕಟ ಪಟ್ಟರೆ ನಿಖಿತಾ, ಅಪ್ಪ ಅಮ್ಮನ ಅಡ್ಜಸ್ಟ್ ಮಾಡ್ಕೊಂಡಿದ್ರೆ ಇರು, ಇಲ್ಲಾಂದ್ರೆ ಹೋಗ್ತಾ ಇರ್ಬೋದು.
ರೀ ರೀ, ಅಯ್ಯೋ ಹಣೆ ಬರ್ವೆ, ಏನಿದ್ ಕರ್ಮ ನಮ್ಮದು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.